ನನ್ನ ಚಾನಲ್ ನೋಡೋ ಎಲ್ಲ ನನ್ನ ಬಂಧು ಮಿತ್ರರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಬೆಳಗ್ಗೆ ಹುಣ್ಣಿಮೆ ದಿನ, ಇವತ್ತು ಸಂಡೇ. ಹುಣ್ಣಿಮೆ ದಿವಸ ನಾನು ಇವತ್ತು ಬೆಳಗ್ಗಿನಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಆಗಲೇ ಪೂಜೆ ಎಲ್ಲ ಆಗಿದೆ ನಮ್ಮ ಮನೇಲಿ. ಟೀ ಕೂಡ ಇಟ್ಟಿದ್ದೀನಿ ನಾನು, ಒಂದು ಸೈಡು ಹಾಲನ್ನು ಇಟ್ಟಿದ್ದೀನಿ. ಬೆಳಗ್ಗೆ ಬೇಗನೆ ಪೂಜೆ ಎಲ್ಲ ಮುಗಿದೋಯ್ತು. ಹಾಗೆ ಟೀ ಮಾಡ್ತಾ ಇವತ್ತು ಇಡ್ಲಿ ಮಾಡಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕಾಗಿ ಇಡ್ಲಿಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ಸಾಂಬಾರಿಗೋಸ್ಕರ ಎಲ್ಲ ತರಕಾರಿಗಳನ್ನು ಹೋಳ್ಬಿಟ್ಟು ಸಾಂಬಾರು ಮಾಡಬೇಕಾಗಿತ್ತು. ಅದಕ್ಕೆ ಎಲ್ಲ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು ಬೆಳಗ್ಗೆ. ಹಾಗೆ ಇವತ್ತು ಮಾರ್ಕೆಟ್ಗೆ ಒಂದು ಹೋಗಬೇಕಿತ್ತು. ಅದಕ್ಕೆ ಬೇಗ ಬೇಗ ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗಿ ಆ ಮಾರ್ಕೆಟಿನ ವಿಡಿಯೋ ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ. ನಮ್ಮೂರು ಸಂತೆ ಹೇಗಿರುತ್ತೆ, ನಮ್ಮೂರು ಯಾವುದು ಮಸ್ಕಿ, ಮಸ್ಕಿ ಸಂತೆ ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ವಿಡಿಯೋನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರನೇ ಸ್ವಲ್ಪ ಫಾಸ್ಟಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು. ನಮ್ಮ ಮನೇಲಿ ಇಡ್ಲಿ ಮಾಡಿದಾಗ ನಾನು ಸಾಂಬಾರು ಮಾಡೋದು ಹೇಗೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆ ರೀತಿ ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ ಸಾಂಬಾರು. ಲಾಸ್ಟಿಗೆ ತುಪ್ಪದ ಒಗ್ಗರಣೆಯನ್ನು ಕೊಡ್ತೀವಿ ಸಾಂಬಾರಿಗೆ. ಅದು ಸಾಂಬಾರು ತುಂಬಾ ತುಪ್ಪದ ಫ್ಲೇವರೇ ಬರ್ತೈತಿ, ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಒಂದು ಸರ್ತಿ ಮಾಡಿಲ್ಲ ಅಂತಂದ್ರೆ ನನಗೆ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಆ ರೀತಿ ಸಾಂಬಾರು ಮಾಡಿ ತುಂಬಾ ರುಚಿಯಾಗಿರುತ್ತೆ. ಮತ್ತು ನಾನು ಇಡ್ಲಿ ಕೂಡ ಮೆತ್ತಗೆ ಹೂ ಥರ ಮೃದುವಾಗಿರ್ತೈತಿ, ಭಾಳ ಮೆತ್ತಗಂದ್ರೆ ಭಾಳ ಮೆತ್ತಗೆ, ಮುಟ್ಟಿದ್ರೆ ಹಿಂಗೆ ಒಳಗೆ ಹೋಗ್ತವೆ, ಆ ರೀತಿ ಇಡ್ಲಿ ಇರ್ತವೆ. ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಆ ವಿಡಿಯೋನ ನೋಡ್ಕೊಳ್ರಿ. ಮತ್ತು ಇವತ್ತಿಂದು ನಾನು ಬೆಳಗ್ಗೆಲಿಂದ ವಿಡಿಯೋ ಮಾಡೋದು ಸ್ವಲ್ಪ ತುಂಬ ದಿನ ಆಯಿತು ಮಾಡಿದ್ದೇ ಇಲ್ಲ. ಅದಕ್ಕಾಗಿ ಇವತ್ತು ಬೆಳಗ್ಗೆಲಿಂದನೇ ವಿಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಅಂದ್ಕೊಂಡು ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ದಿನ ಬೆಳಗ್ಗೆ ಆಗ್ತಾನೆ ಇರ್ತಿದ್ದಿಲ್ಲ, ಮಕ್ಕಳು ಸ್ಕೂಲು ಹಾಗೂ ನನ್ನ ಕೆಲಸ ಮತ್ತು ಇನ್ನೂ ಬೇರೆ ಬೇರೆ ಕೆಲಸದಿಂದ ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಿದ್ದಿಲ್ಲ ಬೆಳಗ್ಗೆಲಿಂದ. ಒಟ್ಟು ಫಾಸ್ಟಾಗಿ ಕೆಲಸ ಮುಗಿಸ್ಕೋಬೇಕು, ಇನ್ನೂ ಕೆಲಸ ಇದಾವಲ್ಲ ಅಂತೇಳಿ ನಾನು ವಿಡಿಯೋನೇ ಮಾಡ್ತಾ ಇರಲಿಲ್ಲ, ಬಿಟ್ಟುಬಿಟ್ಟಿದ್ದೆ. ಏನೋ ಒಂದು 5 ನಿಮಿಷದ ವೀಡಿಯೋನಷ್ಟೇ ನಾನು ಹಾಕ್ತಾಯಿದ್ದೆ. ಅದಕ್ಕಾಗಿ ನಾನು ಪೂರ್ತಿ ವಿಡಿಯೋನ ಮಾಡಿದ್ದೀನಿ ಇವತ್ತು. ಹಾಂ ನೋಡಿರಿ, ಇಲ್ಲಿ ನಾನು ಇಡ್ಲಿ ಸಾಂಬಾರು ಮತ್ತು ಶೇಂಗಾ ಚಟ್ನಿ ಮೂರು ರೆಡಿ ಆಗ್ಯಾವ. ನಮ್ಮ ಇಡ್ಲಿ ಕೂಡ ಸೂಪರ್ ಆಗಿದಾವ, ಸಾಂಬಾರು ಮಾತ್ರ ಸೂಪರ್ ಆಗೈತಿ. ನಮ್ಮದು ಇಡ್ಲಿ ಕುಕ್ಕರ್ ಐತಿ, ಆ ಇಡ್ಲಿ ಕುಕ್ಕರ್ನಲ್ಲಿ ಇಡ್ಲಿ ಮಾಡ್ತೀವಿ ನಾವು. ಇಡ್ಲಿ ಮಾತ್ರ ಭಾಳ ಮೆತ್ತಗಂದ್ರೆ ಮೆತ್ತಗಾಗ್ಯಾವು, ಮಾಡಿ ನೋಡಿರಿ ನೀವು.
ಇದು ನೋಡ್ರಿ, ಇದು ಬಂದುಬಿಟ್ಟು ನಮ್ಮ ಊರು ಸಂತೆ. ತುಂಬಾ ದೊಡ್ಡದಾಗೈತಿ ಮಾರ್ಕೆಟು. ಆದರೆ ನಾನು ಸ್ವಲ್ಪ ಎಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ. ಇಲ್ಲೆಲ್ಲ ಕಟ್ಟಿ ಮೇಲೆ ಎಲ್ಲರೂ ಕಾಯಿಪಲ್ಯ ಎಲ್ಲ ಹಚ್ಚಿರ್ತಾರೆ. ನಾವು ಮಾರ್ಕೆಟಿಗೆ ಹೋದಾಗ ಇಲ್ಲಿ ಕೂತಾರಲ್ಲ, ಇಲ್ಲಿ ಅಕ್ಕ ಒಬ್ಬರು, ಅವ್ರ ಹತ್ರನೇ ನಾವು ಯಾವಾಗಲೂ ಕಾಯಿಪಲ್ಯಗಳನ್ನು ತೊಗೊಳ್ಳೋದು. ತುಂಬ ಚೆನ್ನಾಗಿ ಕೊಡ್ತಾರೆ ತೂಕ ಎಲ್ಲ, ಮತ್ತು ಹಾಗೆ ರೇಟನ್ನು ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರೆ. ಹಾಗಾಗಿ ನಾನು ಹೋದ ತಕ್ಷಣ ಎಲ್ಲೂ ಒಳಗಡೆ ಹೋಗೋಕ್ಕೋಗಲ್ಲ. ಹೋದ ತಕ್ಷಣ ಮೊದಲು ಹೋಗೋದು ಅಲ್ಲೇ. ಅಲ್ಲೇ ನಮ್ಗೆ ಬೇಕಿದ್ದೆಲ್ಲದನ್ನು ತೊಗೊಂಡು ಅವ್ರ ಹತ್ರ ಏನಿರುತ್ತೋ ಅದನ್ನೆಲ್ಲ ತೊಗೊಂಡು, ಇಲ್ಲದೆ ಇರೋದನ್ನು ನಾನು ಬೇರೆ ಕಡೆನೇ ತೊಗೊಳ್ತೀನಿ. ತೂಕ ಮಾತ್ರ ಮೋಸ ಮಾಡೋದಿಲ್ಲ, ತುಂಬ ಚೆನ್ನಾಗಿ ತೂಕ ಕೊಡ್ತಾರೆ. ಇವ್ರ ಹತ್ರ ಈರುಳ್ಳಿ ಇತ್ತು, ಬದನೆಕಾಯಿ ಇತ್ತು, ಆಲೂಗಡ್ಡೆ ಇತ್ತು, ಮೆಣಸಿನ್ಕಾಯಿ, ಸೌತೆಕಾಯಿ ಇಷ್ಟು ಇತ್ತು ಇವ್ರ ಹತ್ರ. ಟೊಮೆಟೊನೂ ಇತ್ತು. ಹಾಗಾಗಿ ನಾನು ಎಲ್ಲದನ್ನು ಇವ್ರ ಹತ್ರನೇ ತೊಗೊಂಡೆ. ಇವ್ರ ಹತ್ರ ತೊಗೊಂಡಾದಮೇಲೆ ಇರದೇ ಇರೋ ಬೆಂಡೆಕಾಯಿ ಮತ್ತು ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಬೇರೆ ಕಡೆ ತೊಗೊಂಡೆ ನಾನು. ಆದರೆ ಕಾಯಿಪಲ್ಯ ಎಲ್ಲ ಚೆನ್ನಾಗಿ ಇರುತ್ತೆ ಇಲ್ಲಿ, ಹಾಗಾಗಿ ಇಲ್ಲೇ ತೊಗೋತೀನಿ ನಾನು. ಅಲ್ಲಿ ಇಲ್ಲಿ ಅಲ್ಲಿ ಹಚ್ಚಿರ್ತಾರೆ. ಇದು ದನ ಒಂದು ಇಲ್ಲಿ ದನಗಳೆಲ್ಲ ಬಂದ್ಬಿಡ್ತಾವೆ. ಹಿಂಗಾಗಿ ಭಯ ಭಯ ಒಂದು ಬೇಗ ಬೇಗ ಆರಿಸ್ಕೊಂಡು ತೂಕ ಮಾಡಿಸ್ಕೊಂಡು ಮನೆಗೆ ಹೋಗ್ಬೇಕಪ್ಪ ಅಂತಂದಿರುತ್ತೆ ನೋಡಿ. ದನಗಳೆಲ್ಲ ಹಿಂಗೆ ಬಿಟ್ಟಿರ್ತಾರೆ. ಇದು ಹಿಂದೆ ನಮ್ಮ ಸಂತೆಯಲ್ಲಿ ದನಗಳೆಲ್ಲ ಗುದ್ದಾಟ ಆಗಿ ಜಗಳಾಡಿ ಬಜ್ಜಿ ಮಾಡೋ ಕಡಾಯಿದಾಗ ಮನುಷ್ಯರು ಅದು ಬಿದ್ದುಬಿಟ್ಟು ಅದೆಲ್ಲ ಗಾಯ ಆಗಿ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಸಂತಿಗೆ ಬರಬಾರ್ದಪ್ಪ ಅಂತ ಅನಿಸಿತ್ತು. ಹಾಗೂ ಭಯ ಇಟ್ಕೊಂಡೇ ಸಂತಿಗೆ ಹೋಗ್ತೀವಿ. ಮತ್ತು ಹೊಳ್ಳಿ ನಾವು ಹೊರಗೆ ಸಂತೆ ಮಾರ್ಕೆಟ್ ಬಿಟ್ಟು ಹೊರಗಡೆ ಬಂದಾಗ ಆವಾಗ ರಿಲ್ಯಾಕ್ಸ್ ಆಗ್ತೀವಿ. ಯಾಕಂದ್ರೆ ಈ ದನಗಳಿಗೆ ಭಯ ಜಾಸ್ತಿ ನಮ್ಗೆ, ಹೀಗಾಗಿ ಸಂತೆಗೆ ಹೋಗೋದೇ ಬೇಡಪ್ಪ ಅಂತ ಅನಿಸುತ್ತೆ. ಆದರೂ ಎಲ್ಲ ಕಾಯಿಪಲ್ಯಗಳೂ ಅಲ್ಲೇ ಸಿಗ್ತಾವಲ್ಲ, ಒಬ್ರ ಹತ್ರ ಇಲ್ಲಾಂದ್ರೆ ಇನ್ನೊಬ್ರ ಹತ್ರ ತೊಗೋತೀವಿ. ಬಸ್ ಸ್ಟ್ಯಾಂಡಲ್ಲಿ ಬಜಾರ್ ಸೈಡ್ ಇಟ್ಟಿರ್ತಾರೆ, ಆದರೆ ಒಂದೊಂದು ಐಟಮ್ ಇರೋಂಗಿಲ್ಲ. ಸಂತೆ ಒಳಗಂದ್ರೆ ಆಲ್ಮೋಸ್ಟ್ ಎಲ್ಲ ಐಟಮ್ಗಳನ್ನು ನಮ್ಗೆ ಅಲ್ಲೇ ಸಿಕ್ಬಿಡ್ತಾವೆ. ಹಾಗಾಗಿ ಮಾರ್ಕೆಟಿಗೆ ಹೋಗೋದು, ಯಾಕಂದ್ರೆ ಒಂದು ಸ್ವಲ್ಪ ರೇಟನ್ನು ಕಡಿಮೆ ಇರುತ್ತೆ ಮಾರ್ಕೆಟ್ನಲ್ಲಿ. ಹಾಗಾಗಿ ನಾವು ಪ್ರತಿ ವಾರವೂ ಹೋಗ್ತೀವಿ. ಪ್ರತಿ ವಾರ ಹೋಗದೇ ಇದ್ರೂ ಒಂದು ವಾರ ಬಿಟ್ಟು ಒಂದು ವಾರ ಹೋಗ್ತೀವಿ. ಯಾಕಂದ್ರೆ ಮಾರ್ಕೆಟಿಗೂ ನಮ್ಮ ಮನೆಗೂ ತುಂಬಾ ದೂರ ಆಗುತ್ತೆ. ಹಾಗಾಗಿ ನಾವು ಡೈಲಿ ವಾರಕ್ಕೆ ಒಮ್ಮೆ ಆದರೂ ಹೋಗಂಗಿಲ್ಲ. 15 ದಿವ್ಸಕ್ಕೆ ಅಂದರೆ ಒಂದು ವಾರ ಬಿಟ್ಟು ಒಂದು ವಾರ, ಇಲ್ಲಾಂದರೆ 2 ವಾರ ಬಿಟ್ಟು ಮೂರನೇ ವಾರಕ್ಕಾದರೂ ನಾವು ಕಂಪಲ್ಸರಿ ಹೋಗಲೇಬೇಕು. ಯಾಕಂದರೆ ನಾವು ಉಳ್ಳಾಗಡ್ಡಿ ಅವನ್ನೆಲ್ಲ ಎಕ್ಸ್ಟ್ರಾ ತಂದು ಇಟ್ಕೊಂಡಿರ್ತೀವಿ. 1, 2, 3, 4, 5 ದಿನ್ಸ ಕಾಯಿಪಲ್ಯ ತೊಗೊಂಡಿರ್ತೀವಿ. ಮತ್ತು ನಮಗೆ ಅವೆಲ್ಲ ಖಾಲಿ ಆದಮೇಲೆ ಬೇಕಾದರೆ ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಿರ್ತಾರಲ್ಲ ಗಂಡು ಮಕ್ಕಳು, ನಾವು ಅಲ್ಲೇ ತರಿಸ್ಕೊಂಬಿಡ್ತೀವಿ. ಏನಾದರೂ ನಾಳೆ ಏನು ಕಾಯಿಪಲ್ಯ ಮಾಡಬೇಕಂದ್ರೆ ಇವತ್ತು ನೈಟು ತರಿಸ್ಕೊಂಡು ಇಟ್ಕೊಂಬಿಟ್ಟಿರ್ತೀವಿ. ಒಂದೊಂದೇ ತರಿಸ್ಕೊಂಡು ಮಾಡಿ ಹಿಂಗೆ ಮುಂದಕ್ಕೆ ಹಾಕಿ ಒಟ್ಟು 15 ದಿವ್ಸಕ್ಕೊಮ್ಮೆ ಇಲ್ಲಾಂದರೆ 3 ವಾರಕ್ಕೊಮ್ಮೆ ಮಾತ್ರ ನಾವು ಸಂತೆಗೆ ಹೋಗೇ ಹೋಗ್ತೀವಿ. ಹೋದಾಗ ನಾವು ಹೆಚ್ಚಿಗೆ ತೊಗೊಂಡು ಬಂದುಬಿಡ್ತೀವಿ. ಈರುಳ್ಳಿ ಹೆಚ್ಚಿಗೆ ತೊಗೊತೀವಿ, ಮೆಣಸಿನ್ಕಾಯಿ ಹೆಚ್ಚಿಗೆ ತೊಗೊತೀವಿ, ಟೊಮ್ಯಾಟೊನೂ ಸಹ ಸ್ವಲ್ಪ ಹೆಚ್ಚಿಗೆ ತೊಗೊಂಬರ್ತೀವಿ. ಒಂದಲ್ಲ 2 ಕೆಜಿ ಅಷ್ಟು ತೊಗೊಂಡು ಬರ್ತೀವಿ. ಖಾಲಿ ಆದಮೇಲೆ ಮತ್ತೆ ನಾವು ಮಾರ್ಕೆಟಿಗೆ ಹೋಗಲಿಲ್ಲ ಅಂದರೆ ಇಲ್ಲೇ ತರಿಸ್ಕೊಂಡು ಅಡುಗೆ ಮಾಡ್ಕೊಳ್ತೀವಿ.
ಆದರೆ ಮಾರ್ಕೆಟಿಗೆ ಹೋಗಬೇಕು, ಎಲ್ಲ ಚಲೋ. ಆದರೆ ದನಗಳಿಂದನೇ ನಮ್ಗೆ ಭಯ ಜಾಸ್ತಿ ನೋಡಿರಿ. ಅಲ್ಲಿ ನೋಡಿರಿ ಹಿಂದೆ ಹೆಂಗೆ ಬಂದ್ಬಿಡ್ತಾವು. ಹಿಂಗೆ ತೊಗೊಳ್ತಾ ಇರ್ತೀವಿ, ಹಂಗೆ ಬಂದು ಗುದ್ದಿಬಿಟ್ರೆ ಏನು ಮಾಡಬೇಕು ಅನ್ನೋದೊಂದು ಭಯ ಇರುತ್ತೆ. ನಮ್ಮೂರ ಸಂತೆಯಲ್ಲಿ ಎಲ್ಲರೂ ಹಚ್ಚಿರ್ತಾರೆ, ಬೇರೆ ಊರಿನವ್ರೂ ಹಚ್ಚಿರ್ತಾರೆ, ನಮ್ಮೂರನವರು ಹಚ್ಚಿರ್ತಾರೆ. ಭಾಳ ಗಲಾಟೆ ಅಂದ್ರೆ ಗಲಾಟೆ ಇರುತ್ತೆ. ಆದರೆ ನಾವು ಸ್ವಲ್ಪ ಬೆಳಗ್ಗೆ ಜಲ್ದಿ ಹೋಗಿದ್ವಲ್ಲ, ಹಾಗಾಗಿ ಸ್ವಲ್ಪ ಖಾಲಿ ಖಾಲಿ ಐತಿ, ಅಷ್ಟು ಗಲಾಟೆ ಇಲ್ಲ. 1:30 2 ಗಂಟೆ ಮೇಲ್ಪಟ್ಟು ಹೋದರೆ ತುಂಬಾ ಗಲಾಟೆ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇರಲ್ಲ. ಇಲ್ಲೆಲ್ಲ ಗಾಡಿಗಳೊಂದು ಅಡ್ಡಾಡ್ತಿರ್ತವು, ಹೋಗೋಕ್ಕೂ ಜಾಗ ಆಗಲ್ಲ. ಆಟೋಗಳೂ ಬರ್ತಾವು, ಟಮ್ ಟಮ್ ಗಾಡಿಗಳೂ ಬರ್ತಾವು, ಎಲ್ಲ ಗಾಡಿಗಳೂ ಬರ್ತಾವು. ಹೀಗಾಗಿ ಅಡ್ಡಾಡೋಕೆ ಜಾಗ ಆಗಂಗಿಲ್ಲ, ಹಂಗೆ ನಮ್ನಿ ಗಲಾಟೆ ಆಗುತ್ತೆ. ನಮ್ಮೂರ ಸಂತೆ ಅಂತೂ ಹಿಂಗೈತ್ರಿ. ನಿಮ್ಮೂರೊಳಗೆ ಸಂತೆ ಹೆಂಗಿರ್ತೈತಿ ಏನಿಲ್ಲ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಇಲ್ಲ ನಿಮ್ಮದು ಒಂದು ಚಾನಲ್ ಇದ್ದರೆ ವೀಡಿಯೋದೊಳಗೆ ನಿಮ್ಮೂರ ಸಂತಿನ ವೀಡಿಯೋದೊಳಗೆ ಶೇರ್ ಮಾಡಿರಿ. ನಾವೀಗ ಇಲ್ಲಿ ಎಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಇಲ್ಲಿ ಹಣ್ಣುಗಳನ್ನು ಮತ್ತು ಮಾರಕ್ಕಿಟ್ಟಾರ, ಕಬ್ಬಿನ ಹಾಲನ್ನು ಮಾರಕ್ಕೆ ಇಟ್ಟಾರ, ಕಬ್ಬಿನ ಹಾಲನ್ನು ಮಾರಿಕೊಡ್ತಾರೆ. 15 ರೂಪಾಯ್ಗೆ ಒಂದು ಗ್ಲಾಸು, 10 ರೂಪಾಯ್ಗೆ ಒಂದು ಗ್ಲಾಸು. ಈ ರೀತಿ ಕೋಲ್ಡ್ ಹಾಕಿದರೆ, ಐಸ್ ಹಾಕಿದರೆ ಬೇರೆ, ಐಸ್ ಹಾಕದೇ ಇದ್ದರೆ ಬೇರೆ ಥರ ಕೊಡ್ತಾರೆ. ಇದನ್ನೆಲ್ಲ ತೊಗೊಂಡು ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಮನೆ ಬರೋಕ್ಕಿಂತ ಮುಂಚೆಗೆ ಇಷ್ಟು ಮೆಟ್ಲು ಹತ್ಬೇಕು ನಾವು. ಇಲ್ಲಿ ನೋಡ್ರಿ ಕೆಳಗಡೆ ಕಾಣಿಸ್ತಾವಲ್ಲ, ಅಷ್ಟು ಮೆಟ್ಲನ್ನು ಹತ್ತಿ ನಮ್ಗೆ ಸುಸ್ತು ಅನ್ನಿಸ್ತು. ನಾವು ನೀರು ಕೂಡ ಒಯ್ದಿದ್ದಿಲ್ಲ, ಬಾಯಾರಿಕೆ ಆಗಿಬಿಡ್ತು. ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಉಳ್ದಿದ್ದ ಮೆಟ್ಲನ್ನು ಹತ್ತಬೇಕು ಅಂತ ನಾವು ಸ್ವಲ್ಪ ಅಲ್ಲಿ ಕೂತ್ಕೊಂಡ್ವಿ. ಇನ್ನೂ ಇಷ್ಟು ಮೆಟ್ಲು ಅದಾವೆ, ನಾವು ಮನೆಗೆ ಹೋಗ್ಬೇಕಾದ್ರೆ ಇಷ್ಟು ಮೆಟ್ಲು ಹತ್ಕೊಂಡು ಹೋಗಬೇಕು. ಈಗ ಅರ್ಧ ಹತ್ಕೊಂಡು ನಾವು ಕುಂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಯಪ್ಪ ಎಲ್ಲನೂ ಅಡ್ಡಾಡ್ಬೋದು ರೀ, ಈ ಮೆಟ್ಲು ಹತ್ತಲಾಸಲ್ಲ ನೋಡ್ರಿ. ನಾವು ಕೆಳಗೆ ಹೋದ್ರೆ ಮೆಟ್ಲು ಹತ್ತಿ ಬರೋಕೆ ನಮ್ಗೆ ಭಾಳ ಕಷ್ಟ ಆಕೈತಿ. ಹಾಗೂ ಹಿಂಗೂ ಮಾಡಿ ಮನೆಗೆ ಬಂದು ಕಾಯಿಪಲ್ಯ ಎಲ್ಲ ತೊಗೊಂಡು ಎಲ್ಲದನ್ನು ಎಲ್ಲದನ್ನು ಬೇರೆ ಬೇರೆ ಸಪ್ರೇಟಾಗಿ ಮಾಡಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಎತ್ತಿಡೋಷ್ಟ್ರಿಗೆ ಸಾಕು ಸಾಕು ಸಾಕಾಗೋಯ್ತು. ಇಲ್ಲಿ ನೋಡ್ರಿ, ಫ್ರಿಜ್ಜಿನಲ್ಲಿ ನಾನು ಒಂದೊಂದು ಐಟಮ್ನ ಈ ರೀತಿ ಜೋಡಿಸ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ ಫ್ರಿಜ್ಜಲ್ಲಿ. ಇಲ್ಲಿ ಬಂದುಬಿಟ್ಟು ಸೊಪ್ಪು ಇವು, ಇದೆಲ್ಲ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಇವೇ ಸೊಪ್ಪನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ಡಬ್ಬಿಲಿ. ಮತ್ತು ಇಲ್ಲಿ ನೋಡಿದ್ರೆ ಈ ತರಕಾರಿ ಬಾಕ್ಸಲ್ಲಿ ಈ ರೀತಿ ನಾನು ಡಬ್ಬಿನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಟ್ಟು ತರಿಸ್ಕೊಂಡಿರೋದು. ಈ ಬಾಕ್ಸು ತುಂಬಾ ಚೆನ್ನಾಗಿದ್ದಾವು, ಯಾಕಂದರೆ ಎಲ್ಲದನ್ನು ಇಡೋಕೆ ನನ್ಗೆ ಭಾಳ ಅನುಕೂಲ ಆಗೈತಿ. ಈ ಥರದ್ದು 6 ಬಾಕ್ಸನ್ನ ನಾನು ತರಿಸ್ಕೊಂಡಿದ್ದೆ. ಈ ರೀತಿ ಒಂದು 4 ಬಾಕ್ಸು ತರಕಾರಿನ ಹಾಕಕ್ಕೆ ಇಟ್ಕೊಂಡಿದ್ದೀನಿ. ಇವು ಉಳಿದಿದ್ದು ಎಕ್ಸ್ಟ್ರಾ ಇದ್ದಿದ್ದು ಈ ರೀತಿ ಕವರಲ್ಲಿ ಇಟ್ಟಿದ್ದೀನಿ. ಮತ್ತು ಇನ್ನೆರಡು ಬಾಕ್ಸ್ ಇಲ್ಲಿ ಇದು ಹಿಟ್ಟನ್ನು ಇಟ್ಕೊಂಡಿದ್ದೀನಿ ನಾನು, ರಾಗಿ ಹಿಟ್ಟು ಮತ್ತು ಸ್ವಲ್ಪ ಇನ್ನೊಂದು ಹಿಟ್ಟಿದೆ ಅದನ್ನು ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಿಟ್ಟಿದೆ ಅದನ್ನು ಇಟ್ಕೊಂಡಿದ್ದೀನಿ. ಈ ಕಡೆ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಈ ಥರ ಡ್ರೈ ಫ್ರೂಟ್ಸನ್ನು ಇಟ್ಕೊಂಡಿದ್ದೀನಿ. ಮತ್ತು ಇದು ಹೂವು ಮತ್ತು ಲಿಂಬೆಹಣ್ಣು. ಮೇಲ್ಗಡೆ ಇವನು ಸಹ ಸ್ವಲ್ಪ ಅಡಿಕೆ ಇದಾವ, ಹೊರಗಡೆ ಇಟ್ಟರೆ ಹುಳು ಆಗುತ್ತಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಖಾಲಿ ಇದೆ, ಏನು ಇಟ್ಕೊಂಡಿಲ್ಲ. ಇಲ್ಲಿ ಬಂದುಬಿಟ್ಟು ಇದು ಎಲ್ಲ ಮಸಾಲೆ ಪ್ಯಾಕೆಟು ಡಬ್ಬಿಲಿ ಹಾಕಿಟ್ರೆ ಇದು ಎಲ್ಲದನ್ನು ಓಪನ್ ಆಗಿದೆ ಅಲ್ಲ, ಚೆಲ್ತಾ ಇತ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಸಣ್ಣದಾಗಿದೆ ಅಲ್ಲ, ಅದಕ್ಕೆ ಇಲ್ಲಿಟ್ಟರೆ ಈ ರೀತಿ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಮತ್ತಿದು ಸ್ವಲ್ಪ ಕಾಳುಗಳನ್ನು ಇಟ್ಕೊಂಡಿದ್ದೀನಿ. ಈಗ ನಮ್ಮದು ಫ್ರಿಜ್ಜು ಖಾಲಿ ಇದೆ. ಬೇಸಿಗೆ ಟೈಮ್ನಲ್ಲಾದರೆ ಇಲ್ಲಿ ವಾಟರ್ ಪಾಕೆಟನ್ನು ನಾನು ಸೇಲ್ ಮಾಡ್ತೀವಿ, ಅಂಗಡಿ ಇದೆಲ್ಲ ನಮ್ಮದು. ಹಾಗಾಗಿ ಇದಷ್ಟು ಏನಿದೆ ಇದಿಷ್ಟು ವಾಟರ್ ಪಾಕೆಟನ್ನು ಇಟ್ಕೊಂಡಿರ್ತೀವಿ, ಅದಕ್ಕೆ ತುಂಬೋಗ್ಬಿಡುತ್ತೆ. ಮತ್ತು ಇಲ್ಲಿ ಐಸ್ಗಳನ್ನು ಇಟ್ಕೊಂಡಿರ್ತೀವಿ. ನಾವು ಐಸ್ ಕೂಡ ಮಾಡ್ತೀವಿ ಬೇಸಿಗೆ ಟೈಮಲ್ಲಿ. ಯಾವ ಐಸ್ ಅಂದರೆ ಜ್ಯೂಸ್ ಪ್ಯಾಕೆಟ್ ಬರುತ್ತಲ್ಲ, ಜ್ಯೂಸ್ ಪ್ಯಾಕೆಟನ್ನು ತಂದುಬಿಟ್ಟು ಅದನ್ನು ಕೋಲ್ಡ್ ಮಾಡಿಬಿಟ್ಟು ಮಾರ್ತೀವಿ, ಅದನ್ನು ಇಟ್ಕೊಂಡಿರ್ತೀವಿ. ಇಲ್ಲಿ ಹಾಲು, ಮೊಸರು ಮತ್ತು ಹಸಿಮೆಣಸಿನ್ಕಾಯಿ ರುಬ್ಬಿರ್ತೀವಲ್ಲ ಅದನ್ನು ಈ ಭರಣಿಲಿ ಹಾಕಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಈ ರೀತಿ ಒಂದು ಸಣ್ಣ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಸಡನ್ನಾಗಿ ಬೆಳ್ಳುಳ್ಳಿ ಸುಲ್ಕೊತ ಕುಂದ್ರಕ್ಕಾಗಲ್ಲ, ಅದಕ್ಕಾಗಿ ಸುಲಿದಿಟ್ಕೊಂಡ್ರೆ ಸಡನ್ನಾಗಿ ಹಾಕೋದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಈ ರೀತಿಯಾಗಿ ಸುಲಿದಿಟ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಉಳಿದಿರೋಕ್ಕಂಥ ರವೆ ಪ್ಯಾಕೆಟ್ಗಳು ಇಟ್ಕೊಂಡಿದ್ದೀನಿ. ಇದು ಗೋಧಿ ನುಚ್ಚು ಹುಗ್ಗಿ ಮಾಡೋದಕ್ಕೆ ಉಪಯೋಗಿಸ್ತೀವಿ, ಅದು ಇಷ್ಟನ್ನು ಇಟ್ಕೊಂಡಿದ್ದೀವಿ ನೋಡಿರಿ. ಮತ್ತಿದು ಮೇಲ್ಗಡೆ ಇಲ್ಲಿ ಏನಪ್ಪ ಮಾಡ್ತೀನಿ ಅಂದರೆ ನಾನು ಬೇಸಿಗೆ ಟೈಮಲ್ಲಿ ಐಸ್ಗಳನ್ನು ಮಾಡಿ ಇಡ್ತೀನಿ. ಮಜ್ಜಿಗೆ ಐಸು, ಹುಣ್ಸೆಹಣ್ಣು ಐಸು, ಈ ರೀತಿ ಐಸ್ಗಳನ್ನು ಮಾಡಿ ಟೀ ಕಪ್ ಇರುತ್ತಲ್ಲ ಪ್ಲಾಸ್ಟಿಕ್ಕಿದು, ಅದರೊಳಗೆ ಹಾಕಿ ಒಂದು ಕಡ್ಡಿನ ಹಾಕಿ ಇಟ್ಕೊಂಡಿರ್ತೀನಿ. ಇದಿಷ್ಟು ಐಸ್ಗೆ ತುಂಬಿಟ್ಟಿರುತ್ತೆ, ಎಲ್ಲೂ ಸ್ಪೇಸ್ ಇರೋಂಗಿಲ್ಲ, ಖಾಲಿ ಇರಲ್ಲ. ಎಲ್ಲೋ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಐಸ್ಗಳನ್ನು ಮಾಡಿ ಇಟ್ಟು ಮಾರ್ತೀವಿ. ಓನ್ಲಿ ನಾವು 1 ರೂಪಾಯಿಗೆ ಐಸನ್ನು ಮಾರ್ತೀವಿ, ಒಂದು ಕಪ್ಪು 1 ರೂಪಾಯಿಗೆ ಒಂದು ಅಂತೇಳಿ ಮಾರ್ತೀವಿ. ತುಂಬಾ ಸೇಲ್ ಆಗುತ್ತೆ ಅವಾಗಂತೂ. ಬೇಸಿಗೆಯಲ್ಲಿ ಮಾಡಿಡೋಕ್ಕೆ ಟೈಮ್ ಆಗಲ್ಲ, ಅಷ್ಟು ವ್ಯಾಪಾರ ಆಗುತ್ತೆ ಬೇಸಿಗೆಯಲ್ಲಿ ಐಸಿಂದು ನಮ್ಗೆ. ಹಾಗಾಗಿ ಐಸ್ ಸಖತ್ತಾಗಿ ವ್ಯಾಪಾರ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ವಿಡಿಯೋನ. ಇವತ್ತು ಭಾನುವಾರ ಮತ್ತು ಹುಣ್ಣಿಮೆ ಕೂಡ. ನಾನು ಮಾರ್ಕೆಟಿಗೆ ಹೋಗಬೇಕು, ನಮ್ಮೂರು ಮಾರ್ಕೆಟ್ನ ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಇವತ್ತು ಆಯಿತು. ಇವತ್ತು ಹೋಗಿದ್ದೆ, ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ವಿಡಿಯೋನ ನಾನು ಹಾಕಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ. ನಮ್ಮೂರ ಸಂತೆ ಹೆಂಗೈತಿ ಅನ್ನೋದನ್ನು ನೋಡಿರಿ ಎಲ್ಲರೂ. ತುಂಬ ದೊಡ್ಡದಾಗೈತಿ ಸಂತೆ ಏನು, ಅದ್ರ ಮಾರ್ಕೆಟ್ ಜಾಗ ಎಲ್ಲ ದೊಡ್ಡದಾಗೈತಿ. ಎಲ್ಲರೂ ಅಂದರೆ ನಾನು ಹೋಗೋ ಟೈಮಲ್ಲಿ ಸ್ವಲ್ಪ ಖಾಲಿ ಇತ್ತು. ಮಧ್ಯಾಹ್ನದಿಂದ ಸ್ವಲ್ಪ ಗಲಾಟೆ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ಹೋಗಿದ್ವಿ. ಬೆಳಗ್ಗೆ ಅಂದರೆ 11, 11:30ಗೆ ಹೋಗಿದ್ವಿ. ಆವಾಗ ಸ್ವಲ್ಪ ಖಾಲಿನೇ ಇತ್ತು, ಅಷ್ಟಿಷ್ಟು ಇದ್ದರು ಜನರು, ಅಷ್ಟು ಪೂರ ಗಲಾಟೆ ಇದ್ದಿಲ್ಲ. ಮಧ್ಯಾಹ್ನ 2 ಗಂಟೆಯಿಂದ ಪೂರ್ತಿ ಗಲಾಟೆ ಆಗುತ್ತೆ. ಆವಾಗ ಓಡಾಡೋಕ್ಕೂ ಆಗಂಗಿಲ್ಲ. ಅದರಲ್ಲೂ ದನಗಳು ಬೇರೆ ಬರ್ತಾ ಇರ್ತವೆ. ದನಗಳು ಈ ಹಿಂದೆ ನಮ್ಮೂರಲ್ಲಿ ದನಗಳು ಗುದ್ದಾಟದಲ್ಲಿ ಯಾರ್ಯಾರಿಗೆ ಏನೇನೋ ಆಗಿತ್ತು, ಗಾಯಗಳೆಲ್ಲ ಆಗಿದ್ವು. ಹಾಗಾಗಿ ಹೋಗೋದಕ್ಕೆ ಕೂಡ ಭಯ ಆಗುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಗಲಾಟೆ ಇರಲ್ಲಲ್ಲ, ಹಾಗಾಗಿ ಬೆಳಗ್ಗೆನೇ ನಾವು ಹೋಗಿ ತೊಗೊಂಬರ್ತೀವಿ. ಈ ಬೆಳಗ್ಗೆ ಹೋದಾಗಲೂ ಕೂಡ ಎಲ್ಲಾದರೂ ದನಗಳು ಬಂದರೆ ದೂರನೇ ನಿಂತ್ಕೊಂಡಿರ್ತೀವಿ. ಯಾಕಂದರೆ ಒಂದು ಸತಿ ನೋಡಿಬಿಟ್ಟಿವಿ ಅದು, ಆದ್ರೆ ಹಂಗಾಗಿ ಭಯ ಶುರುವಾಗುತ್ತೆ ನಮ್ಗೆ, ಎಲ್ಲಿ ಏನು ಬಂದು ಗುದ್ದು ಬಿಡ್ತಾವೋ ಅಂತೇಳಿ. ಹಂಗಾಗಿ ಬಡ ಬಡ ನಾವು ಹೋದಲ್ಲಿ ಎಲ್ಲ ಏನು ಕಾಯಿಪಲ್ಯಗಳು ಇರ್ತಾವೆ ಒಟ್ಟಿಗೆ ಅವ್ರ ಹತ್ರ ಕೂತ್ಕೊಂಡು ಎಲ್ಲದನ್ನು ಒಂದೇ ಕಡೆ ತೊಗೊಂಡ್ಬಿಟ್ಟು ಒಂದೇ ಆ ಕಡೆ ಈ ಕಡೆ ಸ್ವಲ್ಪ ಅಡ್ಡಾಡಿ ಸೊಪ್ಪು ಪಲ್ಯಗಳು ಏನಾದರೂ ಇದ್ದರೆ ತೊಗೊಂಡು ಕಾಳು ಅವೆಲ್ಲ ತೊಗೊಂಡ್ಬಿಟ್ಟು ಜಲ್ದಿ ಬೇಗನೆ ಬಂದುಬಿಡ್ತೀವಿ. ಜಾಸ್ತಿ ಹೊತ್ತು ಅಡ್ಡಾಡೋಕೆ ಹೋಗಲ್ಲ ಅಲ್ಲೆಲ್ಲ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ದಿನ ನನ್ನ ವಿಡಿಯೋದಲ್ಲಿ ನಿಮ್ಗೇನಾದರೂ ಉಪಯುಕ್ತವಾದಂಥದ್ದು ಏನಾದರೂ ಇದ್ದರೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.